ಸುಳ್ಳು ಹೇಳಿ ಪುಟ್ಟಕ್ಕನ ಮಕ್ಕಳು ಬಿಟ್ಟು ಬಿಗ್ ಬಾಸ್ಗೆ ಹೋದ ಹಂಸ ವಿರುದ್ಧ ದೂರು. ಎಸ್, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ರಾಜಿ ಪಾತ್ರದಲ್ಲಿ ನಟಿಸುತ್ತಿದ್ದ ಹಂಸ ನಮಗೆ ಹೇಳದೆ ಬಿಗ್ ಬಾಸ್ಗೆ ಹೋಗಿದ್ದಾರೆ. ಅವರು ನಮಗೆ ಹೇಳಲೇ ಇಲ್ಲ. ಅವರ ವಿರುದ್ಧ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ, ಕನ್ನಡ ಟೆಲಿವಿಷನ್ ಅಸೋಸಿಯೇಷನ್ಗೆ ದೂರು ಕೊಟ್ಟಿದ್ದೇವೆ ಎಂದು ಸದ್ಯ ನಿರ್ದೇಶಕ ಆರೂರು ಜಗದೀಶ್ ತಿಳಿಸಿದ್ದಾರೆ. ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಮಾತನಾಡಿದ ಅವರು, ನನಗೆ ಹಂಸ ಅವರಿಂದ ಫೋನ್ ಬಂದಿತ್ತು. ನಾನು 40 ದಿನ ಸಿನಿಮಾ ಶೂಟಿಂಗ್ ಆಗಿ ವಿದೇಶಕ್ಕೆ ಹೋಗುತ್ತಿದ್ದೇನೆ ಅಂದರು. ಆಗ ನಮಗೆ ಪೋಷಕ ನಟಿ ನಟಿಯರನ್ನ ವಿದೇಶಕ್ಕೆ ಕರೆದುಕೊಂಡು ಹೋಗಿ ಶೂಟಿಂಗ್ ಮಾಡ್ತಾರಾ, ಅದು 45 ದಿನ ಅಂತ ಅನಿಸಿತು. ಆದರೂ ಸರಿ ಮೇಡಮ್, ಹೋಗಿ ಬನ್ನಿ, ನಾನು ತಂಡಕ್ಕೆ ಹೇಳುತ್ತೇನೆ ಅಂತ ಹೇಳಿದ್ದೆ ಅಂತ ಹೇಳಿದರು. ಆಮೇಲೆ ನೋಡಿದ್ರೆ ಬಿಗ್ ಬಾಸ್ ಪ್ರೋಮೋದಲ್ಲಿ ಇವರು ಇದ್ದಾರೆ. ನನಗೆ ಏನಿದು ಅನ್ನಿಸ್ಬಿಡ್ತು. ಸಾಮಾನ್ಯವಾಗಿ ಸಿನಿಮಾಗೆ ಹೋದ್ರೆ ಸಂಜೆ ವೇಳೆ ಶೂಟಿಂಗ್ಗೆ ಕರೀಬಹುದು, ವಿದೇಶಕ್ಕೆ ಹೋದ್ರೂ ಸಹ ಮದ್ಯ ಬರಬಹುದು, ಅಲ್ಲಿ 2 ದಿನ ಶೂಟಿಂಗ್ ಮಾಡಬಹುದು. ಉಮಾಶ್ರೀ ಅವರನ್ನ ನೋಡಿ ಸಿನಿಮಾ ಮಾಡ್ತಿದ್ರು, ರಾಜಕೀಯದಲ್ಲಿ ಇದ್ರೂ ನಮ್ಮ ಧಾರಾವಾಹಿ ಮಾಡಿಕೊಡುತ್ತಿದ್ದಾರೆ. ಅದು ಕಲಾವಿದರಿಗೆ ಇರುವ ನೈತಿಕತೆ ಎಂದು ಹೇಳಿದರು. ಬಿಗ್ ಬಾಸ್ಗೆ ಹೋಗುತ್ತಿದ್ದೇನೆ ಅಂತ ಹಂಸ ಹೇಳಲೇ ಇಲ್ಲ. ಅದಾದ ಮೇಲೆ ನಾವು ಅವರ ವಿರುದ್ಧ ಪ್ರೊಡ್ಯೂಸರ್ ಅಸೋಸಿಯೇಷನ್ಗೆ, ಕನ್ನಡ ಟೆಲಿವಿಷನ್ ಅಸೋಸಿಯೇಷನ್ಗೆ ದೂರು ಕೊಟ್ಟಿದ್ದೇವೆ. ಆದರೆ ಅವರು ಏನ್ ನಿರ್ಧಾರ ತೆಗೆದುಕೊಂಡ್ರೂ ಗೊತ್ತಾಗಲಿಲ್ಲ. ಆದರೆ ಕಲಾವಿದರಿಗೆ ನೈತಿಕತೆ ಇರಬೇಕು. ಬಿಗ್ ಬಾಸ್ನಂತೆ ಪುಟ್ಟಕ್ಕನ ಮಕ್ಕಳು ಕೂಡ ಒಂದು ಪ್ರಾಜೆಕ್ಟ್. ಹೋಗುವವರನ್ನ ನಾವು ತಡೆಯೋದಿಲ್ಲ. ಹೋಗುವವರು ಹೋಗಿ, ಆದರೆ ತಂಡಕ್ಕೆ ಹೇಳಿ ಹೋಗಿ ಎಂದರು. ಒಂದು ನೈತಿಕತೆ ಇಟ್ಟುಕೊಳ್ಳಿ, ಯಾಕಂದ್ರೆ ಮತ್ತೆ ನಾವು ಸಿಕ್ಕೇ ಸಿಗುತ್ತೇವೆ. ಆಗ ಮುಖ ಕೊಟ್ಟು ಮಾತನಾಡುವ ರೀತಿ ಇರಬೇಕು. ಈ ರೀತಿಯ ವರ್ತನೆ ಕಲಾವಿದರಿಗೆ ಒಳ್ಳೆಯದಲ್ಲ. ಇಲ್ಲಿ ಹೋಗುವವರನ್ನ ಯಾರೂ ತಡೆಯುವುದಿಲ್ಲ, ತಡೆಯುವ ಹಕ್ಕು ಕೂಡ ಇಲ್ಲ. ಆದರೆ ತಂಡಕ್ಕೆ ಹೇಳಿ ಬಿಡಿಸಿಕೊಂಡು ಹೋಗಿ ಎಂದು ಸದ್ಯ ನಿರ್ದೇಶಕ ಆರೂರ್ ಜಗದೀಶ್ ಹಂಸ ವಿರುದ್ಧ ಈ ರೀತಿ ಹೇಳಿಕೊಂಡಿದ್ದಾರೆ.